ವಿಭಿನ್ನವಾಗಿತ್ತು ಕತೆ ವಿಭಿನ್ನವಾಗಿರೋದಕ್ಕಿಂತ ಸಿಂಪಲ್ ಆಗಿತ್ತು ಸಿಂಪಲ್ ಜೊತೆಯಲ್ಲಿ ನೀವು ಯು ಕೆನ್ ಬಂದು ಸಿನ್ಮಾ ನೋಡ್ಬೇಕಾದ್ರೆ ಯು ಕೆನ್ ರಿಲೇಟ್ ಯುವರ್ ಸೆಲ್ಫ್ ಅಂದರೆ ಏನು ಒಂದು ಒಂದು ಭರವಸೆ ಅಂತ ಹೇಳ್ತೀವಿ ಏನು ಟ್ರಸ್ಟ್ ಅಂತೀವಿ ಅದನ್ನು ಭಾಳ ಚೆನ್ನಾಗಿ ಹೇಳ್ತಾರೆ ಈ ಸಿನಿಮಾದಲ್ಲಿ ಅವ್ರಿಗೆ ಎಂಟೈರ್ ಟೀಮ್ ಟೆಕ್ನಿಕಲಾಗಿ ಏನು ವರ್ಕ್ ಮಾಡಬೇಕು ಯಾವ ರೀತಿ ವರ್ಕ್ ಮಾಡಬೇಕಲ್ಲೇ ಅದಕ್ಕೆ ನೀವೇ ಹೇಳ್ತಾಗ ನನಗೆ ಭಾಳ ಖುಷಿ ಆಯ್ತು ಅಂದರೆ ನಾನು ಯೂಶಲಾಗಿ ಅವ್ರು ಬೇಸಿಕಲ್ ನಾ ಕೇಳಬೇಕಾದ್ರೆ ಭಾಳ ಕ್ರೂಡಾಗಿ ಕೇಳ್ತೀನಿ ವೆಯಿಕಲ್ ಅದು ಕೇಳ್ತೀವಿ ಬಟ್ ನೀವು ಈಗ ನನಗೆ ಆಶ್ಚರ್ಯ ಆಗುತ್ತೆ ಯಾವಾಗ ಈ ಲೆವೆಲ್ ಟೆಕ್ನಿಕಲ್ ಯಾಕೆ ನನಗೆ ಹೇಳ್ಬೇಕಾದ್ರೆ ಈ ಪಿಚ್ಚರ್ ನೋಡಿ ಪಪ್ಪಾ ಆ ಪಿ ಪಿಚರ್ ನೋಡಿ ಪಪ್ಪಾ ಅಂತ ಹೇಳ್ತಾರೆ ಈ ವೆಬ್ ಸೀರೀಸ್ ನೋಡು ಆ ವೆಬ್ ಸೀರೀಸ್ ಅಂತ ನೋಡ್ತೇಳ್ತೀವಿ ಅವಾಲ್ಯಾಂಡ್ ಕಟ್ಟೆ ಒಂದು ಕ್ವಾಲಿಟಿ ಇದೆ ಒಂದು ಪ್ರೊಡ್ಯೂಸ್ ಮಾಡೋದು ಕ್ವಾಲಿಟಿ ಇದೆ ಸುಮ್ಮನೆ ಅದಕ್ಕೋಸ್ಕರ ಪ್ರೊಡ್ಯೂಸ್ ಮಾಡೋದೆಲ್ಲ ಟೇಸ್ಟ್ ಇಲ್ಲ ಆ ಥರ ಟೇಸ್ಟ್ ಇಲ್ಲ ಅಂತ ನನಗೆ ಅನಿಸಿದೆ ನನ್ನ ಮಗಳು ಐ ಥಿಂಕ್ ಶಿ ಹಸ್ ಗೋಡ್ ಅ ಜೆನ್ಯೂನ್ ಟೇಸ್ಟ್ ಅಚ್ ಶಿ ಶುಡ್ ಗಿವ್ ವೆರಿ ಗುಡ್ ಫಿಲಮ್ ಫ್ರಮ್ ದ ಪ್ರೊಡಕ್ಷನ್ ಸೈಡ್ ಇಂದ ಯಾಕಂದ್ರೆ ಶ್ರೀ ಮುತ್ತು ಅಂದರೆ ಅಪ್ಪಾಜಿ ಹೆಸರು ಇಟ್ಟರು ಮುತ್ತುರಾಜ್ ಅಂದರೆ ಶ್ರೀ ಮುತ್ತು ಸೊ ಆ ಸಿನಿಮಾದಲ್ಲಿ ಬರೋ ಪಿಕ್ಚರ್ ಹೊಸ ಆಗಲಿ ನಾನೇ ಮಾಡಲಿ ಒಂದು ಅರ್ಥಪೂರ್ವವಾಗಿ ಅರ್ಥಪೂರ್ಣವಾಗಿ ಇರಬೇಕು ಅನ್ನೋದೇ ಐ ತಿಂಕ್ಟ್ ವೆರಿ ಗುಡ್ ಸರ್ಜೆಕ್ಟ್ ನನ್ ವೆರಿ ಗುಡ್ ಟೀಮ್ ಅಂಡ್ ಅದಕ್ಕೆ ಚರಣ್ ಸೇವೆಯಿಂದ ನನಗೆ ಭಾಳ ಖುಷಿ ಅಂತ ಇನ್ನೊಂದು ಐ ತಿಂಕ್ ನನಗೆ ನನ್ನ ಕರಿಯರ್ ಒನ್ ಆಫ್ ದ ಬೆಸ್ಟ್ ಮ್ಯೂಸಿಕ್ ಐದು ಐದು ಎರಡು ಮೂರು ಫಿಲಮ್ ಮಾಡ್ತಾ ಇರ್ತೇಲಿ ಐ ಥಿಂಕ್ ಹಿ ಗಾಟ್ ದಟ್ ಏನು ಎಷ್ಟು ಬ್ಯೂಟಿಫುಲ್ ಸೆನ್ಸ್ ಇದೆ ಅಂದ್ರೆ ಒಂದು ಯಂಗ್ಸ್ಟರ್ಗೆ ರಾಗದ ಸಮೇತ ಮಾಡೋದು ಭಾಳ ಕಷ್ಟ ಭಾಳ ವೇರ್ ಆ ರೀತಿ ಒಂದು ರಾಗಾನ ಯೂಸ್ ಮಾಡಿ ಮಾಡೋದು ಅದರಲ್ಲಿ ಚಾನ್ಸ್ ಆಯಿತು ಆ್ಯಂಡ್ ಡಿ ಒ ಪಿ ಎಸ್ ಅಭಿಲಾಷ್ ಐ ಥಿಂಕ್ ಈಸ್ ಅ ಫ್ಯಾಂಟಾಸ್ಟಿ ಫೋಟೋಗ್ರಾಫರ್ ನನಗೆ ಭಾಳ ಖುಷಿ ಆಯಿತು ಅಂಡ್ ಸೆಟ್ ವರ್ಕ್ ಕೂಡ ಅಷ್ಟೇ ಎಷ್ಟು ಹೆಚ್ಚು ಗಂಟೆ ಮಾಡಿದೆ ಒಂದು ಸೆಟ್ ಹೋಗಿದ್ದೆ ನಾನು ಅದನ್ನ ನಾನು ಇದರಲ್ಲಿ ಒಂದೆರಡು ಶಾರ್ಟ್ ನಮ್ಗೆ ನಾನು ಎಲ್ಲಿ ತೆಗೆದಿರ್ತೀವಿ ಸೆಟ್ ತೆಗೆದಿಲ್ಲ ಅಷ್ಟು ಅದ್ಭುತ ಅಷ್ಟು ಭರವಸೆ ಕೊಡ್ತೀನಿ ಐ ಥಿಂಕ್ ಹಂಡ್ರೆಡ್ ಪರ್ಸೆಂಟ್ ವಿಜುವಲಿ ಇಟ್ ವಿಲ್ ಬಿ ಅ ಟ್ರೀಟ್ ಟು ವಾಶ್ ದಿಸ್ ಫೋನ್ And none uh, of the hundred percent firefly will get fire in the Pedacu. You will get a very big, beautiful fire to everybody uh, for the viewers and for the experience deep part of The of the firefly is in And I wish the entire team all the best, maybe all the best. And, uh, so Thank you.